ಏನಾಗಿದೆ ಅಂತ ಹೇಳಿದ್ರು ಅವರು. ಈಗ ಅವ್ರ ಹೆಣ್ಮಕ್ಳು ಈಗ ಟಾರ್ಚರ್ ರೊಕ್ಕ ಏನು ತೊಗೊಂಡಿದ್ದು 4 ಲಕ್ಷ ರೂಪಾಯಿ ಏನು ತೊಗೊಂಡಿತ್ತಂತ ಅವ್ರ ಪರ್ಸ್ನಲ್ ಮನಿದದು. ಈಗ ಅವ್ರು ಹೇಳಕತ್ತಿದ್ದು ಟಾರ್ಚರ್ ಭಾಳ ಕೊಡಾಕತ್ತಿತ್ತಂತೆ ಅವ್ರಿಗೆ. ಹಗಲೆಲ್ಲ ಹಗಲೆಲ್ಲ ಟಾರ್ಚರ್ ಕೊಡೋದು, ಬಂದು ಮನೆ ಕಡೆ ಧಮ್ಕಿ ಕೊಡೋದು, ಇದು ತ್ರಾಸು ಮಾಡೋದು, ಹಿಂಗೆ ಭಾಳ ಹೇಳಕತ್ತಿತ್ತಂತೆ. ಆಮೇಲೆ ಅವ್ರು ಹೇಳಿದ, ಅವ್ನು ಹೇಳಾನಂತ ರೊಕ್ಕ ನಂಗೆ ಕೊಡಪ್ಪ ಅಂತ ಹೇಳಿ. ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಏನು ನಾವು ನಿನಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಔಷಧ ಕುಡಿತೀನಿ ಅಂತ ಹೇಳಿದ್ರೆ, ಆ ಔಷಧ ನೀ ಕುಡಿತಿಲ್ಲ ಕುಡಿಲಿ ಅಂತ ಹೇಳಿ ಅವ್ನಿಗೆ ಮತ್ತೆ ಸ್ವಲ್ಪ ಜೋರು ಮಾಡೋಣ ನಾವು. ಜೋರು ಮಾಡಿ ಮತ್ತು ಅವ್ರು ಹಬ್ಬನ ಮಾಡಿಲ್ಲ, ಹಬ್ಬ ಸಲಕ್ಕೆ ರೊಕ್ಕನ ಕೇಳಕ್ಕೆ ಹೋಗಿದ್ರಂತ, ಅದನ್ನು ಕೊಟ್ಟಿಲ್ಲ ಅಂತ ಅವ್ರಿಗೆ. ಹಾಗಾದ್ರೆ ತ್ರಾಸು ಭಾಳ ತ್ರಾಸು ಆದ ಮೇಲೆ ಅವ ಔಷಧ ಕುಡ್ದಾನಂತೆ ರೀ. ಔಷಧ ಕುಡ್ದಂಗೆ ಈಗ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕರೆಸಿ ಅವ್ನಿಗೆ ಹೊಡೆದು ಇಷ್ಟೆಲ್ಲ ಅನ್ಯಾಯ ಮಾಡ್ಯಾರು.
ಎದರ್ಲೆ ಹೊಡೆದಾರ?
ಇದು ಎದರಲ್ಲಿ ಹೊಡೆದಾರ ಅದು ಇನ್ನೂ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ ಅದು. ಅದು ಎದರಲ್ಲಿ ಹೊಡೆದಾರ ಏನಂತೇಳಿ ರೊಕ್ಕ ಕೊಡ್ತಾನೆ ಅಂತ ಹೇಳಿ ಕರ್ಕೊಂಡು ಹೊಡೆದಾರಂತೆ ರೀ.
ಅಲ್ಲ, ಏನೇನಾಗೈತಿ ಈಗ ಅವ್ರಿಗೆ? ಮೈ ಮ್ಯಾಗ ಎದೆಲ್ಲ ಎದೆಲ್ಲ?
ಅವ್ರಿಗೆ ಮೈಗೆ ತಲೆಗೆ ಪೆಟ್ಟು ಬಿದ್ದೈತಿ, ಕಾಲು ಕೈಗೆ ಪೆಟ್ಟು ಬಿದ್ದೈತಿ, ಎಲ್ಲ ಕಡೆ ಒಂದು ಭಾಳ ಪೆಟ್ಟು ಬಿದ್ದೈತಿ ಅವ್ರಿಗೆ ಎಕ್ದಮ್ ಒಂದು ಅಂಥೇಳಿ ನಾವು ಒಂದು ಕನ್ಫರ್ಮ್ ನಾವು ನೋಡಿಲ್ಲ. ಆದರೂ ಹೆಣ್ಮಕ್ಳು ಹೇಳಕತ್ತಿದಂತ ನನಗೆ ಕೇಳಿ, ಅದು ಹಿಂದಿಯವ್ರು ಹೇಳಕತ್ತಿದ್ದು, ನಾ ಕನ್ನಡ.
ಕೊಟ್ರೆ ಹಿಂಗೆ ಮಾಡಿದ್ರೆ.
ಹಾಂ, ಫ್ರೆಂಡ್ಶಿಪ್ ಒಳಗಿದ್ರು ಅವರು ಎಕ್ದಮ್ ಖಾಸ್ ದೋಸ್ತ್ ಅವ್ರು ಯಾರು ಮೂರು ಅವ್ರು ಖಾಸ್ ಒಳಗಿದ್ರು. ಫ್ರೆಂಡ್ಶಿಪ್ ಒಳಗನ ಇದು ಎಲ್ಲ ಆಗಿತ್ತು ರೀ. ಇದು ಎಕ್ದಮ್ ಫ್ರೆಂಡ್ಶಿಪ್, ಎಕ್ದಮ್ ಫ್ರೆಂಡ್ಶಿಪ್, ಭಾಳ ಫ್ರೆಂಡ್ಶಿಪ್ ಅವರು ಒಂದು 8 ಮಂದಿ ಅವರು. ಅನ್ನ
ನಿಮ್ಮ ಹೆಸರು?
8 ಲಕ್ಷ ರೂಪಾಯಿ ಲೋನ್ ಬಂದಿತ್ತು ರೀ ಅದು. 8 ಲಕ್ಷ ರೂಪಾಯಿ ಒಳಗೆ 4 ಲಕ್ಷ ರೂಪಾಯಿ ಇವ್ರು ತೊಗೊಂಡ್ರೆ 4 ಲಕ್ಷ ರೂಪಾಯಿ ಅವ್ರು ತುಂಬಿದ್ರು. ಅದೇನು ಲೋನ್ ಇದ್ದಿದ್ದಲ್ಲ ಅದೆಲ್ಲ ಇವ್ನ ಕಡೆ ಎಲ್ಲ ಪ್ರೂಫ್ ಇವಂದು ಐತ್ರಿ ಅದು. ಅದ್ರ ಇದ್ರಾಗ ಈ ದೋಸ್ತಿ ಒಳಗೇನು 4 ಲಕ್ಷ ರೂಪಾಯಿನ ಕೊಟ್ಟಾನಂತ್ರಿ ಅವ.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಮೀರಾ ಸಾಬ್ ಅಂತ.
ನಿಮ್ಮ ಹೆಸರು?